ಅಂದ್ರ ಸೊ ಬನ್ನಿ ಇವತ್ತಿನ ನ್ಯೂಸ್ ಕಡೆ ಹೋಗೋಣ. ಸೊ ಇವತ್ತಿನ ಸುದ್ದಿ ಏನಂದ್ರೆ ಶಾಕ್. ಏನಂತ ಅಂದ್ರೆ ಅಲ್ಲಿ ಕೆಲಸ ಮಾಡುವಂತಹ ಸ್ಮಶಾನದಲ್ಲಿ ಕೆಲಸ ಮಾಡುವಂಥ ವ್ಯಕ್ತಿ ಏನಂತ ಹೇಳಿದ್ದಾರೆ ಅಂದ್ರೆ, ಇಲ್ಲಿ ನೂರಾರು ಯುವತಿಯರಿಗೆ ತುಂಬಾ ಅನ್ಯಾಯ ಆಗಿದೆ ಅಂತ ಅವರು ಇರುವಂತ ಹೇಳಿದರು. ನೂರಾರು ಯುವತಿಯರು ಅಂದ್ರೆ ಅಲ್ಲಿ ಪೀಡಿಸಿ ಸಾಯಿಸಿದಾರಂತ ಮಶಾನದಲ್ಲಿ ಕೆಲಸ ಮಾಡುವಂತ ವ್ಯಕ್ತಿ ಹೇಳಿದ್ದಾರೆ. ಸೊ ಸೆಕೆಂಡ್ ನ್ಯೂಸ್ ಏನಂದ್ರೆ Chinnaswamy stadium. So Chinnaswamy stadium IPL ಒಂದು ವಿನ್ ಆದ ನಂತರ ನಡೆದಂತ ಒಂದು ಕಾರ್ಯಕ್ರಮದಲ್ಲಿ ಸಾವಿಗೆ ಈಡಾದಂತ ತುಂಬಾ ಜನ ಇದ್ದಾರೆ. ಸೊ ಅಲ್ಲಿ ತನಿಖೆ ಆಗ್ಬೇಕಾಗಿತ್ತು, ತನಿಖೆಯಲ್ಲಿ ಕೂಡ ವಿಫಲವಾಗಿದೆ. ಇನ್ನು ತನಿಖೆ ಆಗ್ತಾನೆ ಇದೆ, ಇನ್ನು ನೆಕ್ಸ್ಟ್ ಏನಾಗತ್ತೆ ಅಂತ ಗೊತ್ತಿಲ್ಲ. So next BBMP. So ಬೆಂಗಳೂರಲ್ಲಿ ಇರುವಂಥ BBMP ಏನು ಮಾಡಿದೆ ಅಂದರೆ, ಒಂದು ಮಶಾಣದ ಹತ್ರ ತುಂಬ ಕಸ ಬಿಸಾಕ್ತಿದೆ. ಸೊ ಅಲ್ಲಿ ಇರುವಂಥ ಒಬ್ಬ ಉದ್ಯಮಿ ಹೀಗೆ ಕಂಪ್ಲೇಂಟ್ ಮಾಡಿದ್ದಾರೆ, ಈ ಮಶಾಣದ ಹತ್ರ ತುಂಬ ಕಸದ ರಾಶಿಯನ್ನು ಹಾಕಿದಾರಂತ. ಸೊ ನೆಕ್ಸ್ಟು ನಿಮ್ಮ ಎಲ್ಲರ ಪ್ರೀತಿಯ ರೇವಣ್ಣ. ಸೊ ರೇವಣ್ಣ ಅವರಿಗೆ ಮತ್ತೆ ಬೇಲ್ ಸಿಕ್ಕಿಲ್ಲ. ಸೊ Prajwal Revanna ಅವರಿಗೆ ಮತ್ತೆ ಬೇಲ್ ಸಿಕ್ಕಿಲ್ಲ ಯಾವುದೇ ಕಾರಣಕ್ಕೂ. ಸೊ ನೆಕ್ಸ್ಟ್ ನ್ಯೂಸ್ ನಾವು ನೋಡಿದರೆ, ಬೆಂಗಳೂರು ಉದ್ಯಮಿ 1 ಕೋಟಿ ತೆರಿಗೆ ಪಾವತಿಸಿದ್ದಾರೆ. ಸೊ ಅವರು ಫೆರಾರಿ ಮರ್ಸಿಡೀಸ್ ಕಾರಿನ ಒಂದು ತೆರಿಗೆನ 1 ಕೋಟಿ ರೂಪಾಯಿ ಪಾವತಿ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಭಯಂಕರ ದೃಶ್ಯ ನಡೆದಿದೆ ಸ್ನೇಹಿತರೆ. ಸೊ ಗರ್ಭಿಣಿ ಆದಂಥ ಪತ್ನಿಯ ಪಕ್ಕದಲ್ಲೇ ಕುಂತು ಶವದ ಹತ್ರ, ಅಂದರೆ ಅದೇ ಶವದ ಹತ್ರ ಕುಂತು ಪತಿ ಊಟ ಮಾಡಿ ಅಲ್ಲಿಂದ ಹೋಗಿದ್ದಾರೆ ಬೆಂಗಳೂರಲ್ಲಿ. ನ್ಯೂಸ್ಗಳು ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ವಿಡಿಯೋಗಳನ್ನ ನಿಮ್ಮ ಮುಂದೆ ತರ್ತಾ ಇರ್ತೀವಿ. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.